Tandina Bulor Nodak Ni Bar, ಹೋಗೋನು ಇಬ್ಬರು ಕೂಡಿ ಹೈದರಾಬಾದ್ ಟೂರ.
ಜನಸಂಖ್ಯೆ ಇದು ಏನು ಹುಡುಗರು, ವಾ ವಾ ವಾ.
Sound sound.
Kalbavi Karaoke Maker.
College ಹೆಣ್ಣ ಕೆಂಪನ ಬಣ್ಣ,
ಹೌದಾ?
ಮರತ್ಯಾಕ ಕುಂತಿ ನನ್ನ. ಹೌದು, ಹುಲಿಗಳ ತೋಟ. ಕಾಲೇಜ್ ಹೆಣ್ಣ ಕೆಂಪನ ಬಣ್ಣ, ಮರತ್ಯಾಕ ಕುಂತಿ ನನ್ನ. ಹೊಡದರ ಹಾಳ ಓಡಿ ಬರ್ತಿದ್ದಿ ನೀನ, ಹೊಳ್ಳಿ ನೋಡಿ ಹೊಡಿಯಾಕಿ ಕಣ್ಣ. ದೋಸ್ತ,
ಹಾ.
ಕಾಡಲ್ಲಿರೋ ಹುಲಿ ನಂಬು, ಮೇಕಪ್ ಹಚ್ಚು ಹುಡುಗಿನ ನಂಬಡ ಗೆಳೆಯ, ನಂಬಡ.
ನಂಬ್ರಪ್ಪ. ನಾವ್ ಮೇಕಪ್ ಮಾಡ್ಕೊಳ್ಳೋದೇ ಇಲ್ಲ, ಒರಿಜಿನಲ್ ಬ್ಯೂಟಿ ನಮ್ದು ಯಾವತ್ತಿದ್ರು. ಹಾ.
Hello hello hello.
ಹೌದಾ?
Tandina Bulor Nodak Ni Bar, ಹೋಗೋನು ಇಬ್ಬರು ಕೂಡಿ ಹೈದರಾಬಾದ್ ಟೂರ.
ಹೌದು.
ಎಂತೆಂತ ಹುಡುಗ್ಯಾರ ನನಗಾಡಿ ನೋಡ್ಯಾರ, ಐತಂತ ಸುಪರ ಫೋನ ಹಚ್ಚಿ ಹೇಳ್ಯಾರ. ಆಗ ನೀವೊಮ್ಮ್ಯಾರ ಗೆಳತಿ ನಂಗಲವ್ವರ, ಯಾವತ್ತೂ ದಿಲ್ದಾರ ಶ್ರೀಮಂತ ಡ್ರೈವರ, ಮರಿಬ್ಯಾಡ ನೀ ತೊರಿಬ್ಯಾಡ ನೀ,
ಹೌದಾ? ಹೌದು.
ಮರಿಬ್ಯಾಡ ನೀ ತೊರಿಬ್ಯಾಡ ನೀ, ನನ್ನ ಪ್ರೀತಿಯ ಬಿಡಬ್ಯಾಡ ನೀ. ನಗಲಾರದೆ ಅಳಲಾರದೆ ಮಮ ತೊಳಲಾಡಿದೆ ಜೀವ ಮಮ.
ಅಳ್ಬೇಡ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಎಷ್ಟು ಮಂದಿ ಕೂಡ್ತೀರಿ ಅಂತ ನನ್ನ ಕನಸಿನಾಗ ಅನ್ಕೊಂಡಿದ್ದಿಲ್ಲ ನಾವು. ನಿಜವಾಗಿ ಇವೆಲ್ಲ ಕ್ರೆಡಿಟ್ ನಮ್ಮ ಚಂದ್ರಶೇಖರ ಗೌಡರು, ಪಾಟೀಲ್ ಗೌಡರು ಸಾಹೇಬರಿಗೆ ಸೇರ್ಬೇಕು. ಯಾಕಂದ್ರೆ ಎಷ್ಟು ಅಭಿಮಾನಿಗಳ ಪ್ರೀತಿ ಗೆದ್ದಾರ ಅವ್ರು. ಬರ್ಲಿ ಅವರಿಗೆ ಜೋರ ಚಪ್ಪಾಳೆ. ದ್ರಾಕ್ಷಿಯ ಬಾಕ್ಸ ಲಾಂಗ್ ರೂಟ್ ಸರ್ವೀಸ ಮಾಡಾಕ ಫೇಮಸ್, ಅವ್ರ ಅಕ್ಕನ ಮ್ಯಾಲ ನಂಗ ಮನಸ.
ಓ.
ಕಟ್ಟಿದ ಕನಸ ಆಗಲಿಲ್ಲ ನನಸ, ಮಾಡ್ಯಾಳ ಮೋಸ ಇಕಿದಂತ ಮನಸ, ಬದುಕಾಕ ಇಲ್ಲದಾತ ಗೆಳತಿ ಒಟ್ಟ ಸೊಗಸ, ಮೊದಲಿನ ಹಂಗ ನನಗ ಪ್ರೇಮ ಪತ್ರ ಕಳಸ, ಹಾನಿ ಮಾಡಿದಿ ದೂರದೆಲ್ಲ,
ಹಾ ಹಾ, ಹೌದು,
ಹಾನಿ ಮಾಡಿದಿ ದೂರದೆಲ್ಲ, ಮಾತ ಕೊಟ್ಟ ಮರೆತು ಹೋಗಿ ಕುಂತೆಲ್ಲ. ಕಾಲೇಜ್ ಹೆಣ್ಣ ಕೆಂಪನ ಬಣ್ಣ, ಮರತ್ಯಾಕ ಕುಂತಿ ನನ್ನ, ಹೊಡದರ ಹಾರಣ ನಿನ್ನವನ ಬರ್ತಿದ್ದಿ ನೀನ, ಹಳ್ಳಿ ನೋಡಿ ಹೊಡಿಯಾಕಿ ಕಣ್ಣ.
ಹೌದಲ್ಲ? ಅಳ್ಬೇಡ, ಬರ್ತಾರ. ಅಟ್ಯಾಕ್ ಫೀಲ್ ಮಾಡ್ಕೊಳತ್ತೀರಿ?
ಹಾ ಬಾಯ್ ಇಲ್ಲಿ ಬಾಯ್, ಅಲ್ಲಿ ತೆಳಗಿಳಿದು ಹೋಗಿ ಹೇಳಿ ಬರ್ಬಾವ್ರಿ,
ಅಟ್ಯಾಕ್ ತ್ರಾಸ್ ತಗೊಳತ್ತೀರಿ? ಬೇಡ
ಬಾಳಿ ಬರೋದ ಇಲ್ಲಿ.
ಬೇಡ.
Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ. ದಯವಿಟ್ಟು ಬಾಕ್ಸ್ ಮುಂದೆ ಇದ್ದಾರ ಸರ್ದ್ರ ಸೌಂಡ್ ಅಲ್ಲಿ ತನ ಹೋಗುತ್ರಿ, ಇಲ್ಲ ಅಂದ್ರೆ ಇನ್ನೊಂದ್ ತಾಸು ಇಲ್ಲೇ ಇಟ್ಟ ಗುದ್ದಾಡಿ ಮನೆಗೆ ಹೋಗೋದಾಗತ್ರಿ ನಾವು. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ. ಓಯ್, ಹೆಂಗ್ ಯಾಕೆ ಕುಂತೀರಿ ನೀವು? ಏ ನಿಮ್ಮ ನಿಮ್ಮ ಎಷ್ಟು ಮಂದಿ ಇದ್ರಿ, ಹೆಂಗ್ ಹೊಡಿಬೇಕು ಹೆಣ್ಮಕ್ಳು ನೀವು? ಯಾಕ ಸರಿ ಅಂತ ಹೇಳ ಅಣ್ಣ, ನೀವು ಸರಿತಿಲ್ಲ ಅಂದ್ರೆ ಅವ್ರ ಅಕ್ಕರಿ ಎದ್ ನೀವು ಸರ್ ಸರ್ ಅಂದು. ಅಣ್ಣ ಸರಿ ರೋ, ಹೆಣ್ಮಕ್ಳ ಮ್ಯಾಗ ಬಿದ್ದೀರಿ, ನಮ್ಮ ಅಕ್ಕದಂಗ ಯಾರ ಬಂದಿರ್ತಾರ ಮನೆಯನ್ನಾರ. Okay done. ನೋಡ್ರಿ, ನೀವೆಲ್ಲರೂ ಕುಂತು ನೋಡುತನ ಕಾರ್ಯಕ್ರಮ ನಿಲ್ಸ್ ಅಂತ ಹೇಳ್ಯಾರ ಹಿರಿಯರ ಕಮಿಟಿಯರ, ನಿಲ್ಲಿಸ್ತೀವಿ. ನೀವು ಸರಿ ಇಲ್ಲ ಅಲ್ಲಿ ನೋಡ್ರಿ, ಅದ ಹಿರಿಯರ್ ಅವ್ರಿಗೆ ಕಾಣುವಲ್ಲ ಅಲ್ಲಿ ನೋಡ್ರಿ, ಅರ್ಥ ಮಾಡ್ಕೋರಿ ಹುಲಿಗಳ. ನಿಮಗಿಷ್ಟ ಅಪ್ಪ ಹೇಳೋಟ್ ಹೇಳಿನಿ.